ಈಗ ನಮ್ಮ ರವಿಚಂದ್ರನ್ ಸರ್ ಸ್ಟೇಜ್ ಹತ್ತಿದಕ್ಕೇನೆ ನಮಗೆಲ್ಲ ವೈಬ್ ಚೇಂಜ್ ಆಗೋಯ್ತು. ಅವ್ರೀಗ ಮಾತು ಶುರು ಮಾಡಿದ್ರೆ ಅಂತೂ ಬರ್ಬಾರ್ದು ಅಣ್ಣ, ಬರ್ಲಿ ಹಂಗಾರೆ ಜೋರಾದ ಚಪ್ಪಾಳೆ ನಮ್ಮ ಕ್ರೇಜಿ ಸ್ಟಾರ್ ಡಾಕ್ಟರ್ ರವಿಚಂದ್ರನ್ ಸರ್ಗೋಸ್ಕರ. ಶಿಳ್ಳೆ ಜೋರಾಗಿ ಬರ್ಬೇಕಪ್ಪ, ನೋಡೋಣ ಯಾರೆಲ್ಲ ಶಿಳ್ಳೆ ಜೋರಾಗಿ ಹಾಕ್ತಾರೆ. ಅದ್ಭುತ ಅದ್ಭುತ.
ಕೇಳಿಸುತ್ತಾ? ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಹಿರಿಯರಿಗೆ, ನನ್ನ ಗೆಳೆಯರಿಗೆ, ಇಲ್ಲಿ ಕೂತಿರುವಂಥ ಗೆಳತಿಯರಿಗೆ, ಗೆಳೆಯರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಎಲ್ಲಿಂದ ಶುರು ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ ಹಿಂಗೆ ಈ ಕಡೆ ಬಂದಾಗ. ಎರಡು ಅಪ್ಪುಗೆಯಿಂದ ಶುರು ಮಾಡ್ತೀನಿ ನಾನು. ಜೀವನದಲ್ಲಿ ಪ್ರೇಮಲೋಕ ಶುರು ಮಾಡಿದಾಗ ಪಿಕ್ಚರ್ ನೋಡಿದ ತಕ್ಷಣ ನಮ್ಮಪ್ಪ ನನ್ನ ಅಪ್ಕೋತಾರೆ, ಹತ್ಕೊಂಡು ಹಿಂದೆ ಅಳ್ತಾರೆ ಅವರು. ಆಮೇಲೆ ಇನ್ನೊಂದು ಅಪ್ಪಿಗೆ ನಮ್ಮ ಅಪ್ಪದು ಯಾವಾಗಲೂ ಎದೆ ಮೇಲೆ ಬಂದು ಅಪ್ಕೋತಾರೆ. ಇವೆರಡು ಅಪ್ಪಗೆ ಏನ್ ಹೇಳುತ್ತೆ ಅಂದ್ರೆ, ಕಣ್ಣೀರು ಯಾವಾಗಲೂ ನಮ್ಮ ಹಿಂದೆ ಇರಬೇಕು, ನಗು ಯಾವಾಗಲೂ ಮುಂದೆ ಇರಬೇಕು. ಇದೇ ತುಂಬಾ ಮುಖ್ಯ ಜೀವನಕ್ಕೆ. ಇಲ್ಲಿ ಬರ್ತಿರ್ಬೇಕಾದ್ರೆ ನನಗೆ ಫಸ್ಟು ಹಂಪಿ ಫಂಕ್ಷನ್ಗೆ ಬರ್ತೀನಿ ಅಂದ ತಕ್ಷಣ, ಈ ಫಂಕ್ಷನ್ ಶುರುವಾಗಿ ನಿಮಗೆ ಮೂವತ್ತಾರು ಮೂವತ್ತೇಳು ವರ್ಷ ಆಗ್ತಾ ಬಂತು. ಪ್ರೇಮಲೋಕ ಶುರುವಾಗಿದ್ದು ಮೂವತ್ತಾರು ಮೂವತ್ತೇಳು ವರ್ಷ ಆಯ್ತು. ಸೊ ನನಗೂ ಇದಕ್ಕೆ ತರ್ಟಿ ಸಿಕ್ಸ್ ಇಯರ್ಸ್ ತಗೋತು ನಾನು ಹಂಪಿಗೆ ಬರೋದಕ್ಕೆ ಇವತ್ತು. ಅಂದ್ರೆ ಯಾವಾಗ ಬಂದಿದ್ದೀನಿ ಹಂಪಿಗೆ ಅಂದ್ರೆ, ಮತ್ತೆ ಇನ್ನೊಂದು ಪ್ರೇಮಲೋಕ ಶುರು ಮಾಡಬೇಕು ಅಂತ ಕನಸು ಕಂಡಾಗ ಈ ಊರು ನನಗೆ ಕರೆಸ್ಕೊಂಡಿದ್ದೆ. ಇವಾಗ ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಾಗೋದಕ್ಕೆ ಕಾರಣ ಏನು ಅಂದ್ರೆ, ನಮ್ಮ ಜಮೀರ್ ಅಹಮದ್ ಅವರು ಇದಾರಲ್ಲ, ಅವರಲ್ಲಿರೋ ಒಂದು ಒಳ್ಳೆ ಉದ್ದೇಶ, ಚೆನ್ನಾಗಿ ಮಾಡ್ಬೇಕನ್ನೋದು. ಅದಕ್ಕೆ ನಮ್ಮ ದಿವಾಕರ್ ಅವರ ಉತ್ಸಾಹ ಬೇಕದಕ್ಕೆ. ಅದರ ಜೊತೆ ನೀವು ಕೊಡೋ ಹುಮ್ಮಸ್ಸು ಇವತ್ತು ಈ ಉತ್ಸವ. ಯಾವ ಉತ್ಸವನೂ ಚ ಆಗೋದಿಲ್ಲ ಇಲ್ದೋದ್ರೆ, ಇವೆಲ್ಲ ಸೇರಿದ್ರೆ ಉತ್ಸವ ಆಗೋದು. ಒಂದು ಮನೇಲಿ ಒಂದು ಹಬ್ಬ ಮಾಡ್ತೀವಿ ನಾವು. ಏನಕ್ಕೆ ಹಬ್ಬ ಮಾಡಬೇಕು? ತಿಂಗಳಿಗೆ ಒಂದು ಹಬ್ಬ ಬರ್ತಾನೆ ಇರುತ್ತೆ ಮನೆಗಳಲ್ಲಿ. ಬಟ್ ಹಬ್ಬ ಮಾಡೋ ದಿವಸ ಏನಕ್ಕೆ ಅಂದ್ರೆ, ಅವತ್ತು ಒಂದು ದಿವಸ ಎಲ್ಲರೂ ಅಲಂಕಾರ ಮಾಡಿಕೊಂಡು, ಮನೇಲಿ ಏನೇ ಕಷ್ಟ ಇರಲಿ ಸುಖ ಇರಲಿ ಎಲ್ಲ ಅಲಂಕಾರ ಮಾಡ್ಕೊಂಡು ನಗ್ನಗ್ತಾ ಒಂದಾಗ್ತೀವಲ್ಲ, ಅದಕ್ಕೆ ಹಬ್ಬ ಮಾಡೋದು ಯಾವಾಗಲೂ ನಾವು. ಅದು ಮನೇನ ಒಂದು ಸೇರಿಸುತ್ತೆ. ಇನ್ನೊಂದ್ಸರಿ ನಾವೇನು ಮಾಡ್ತೀವಿ, ಬರ್ತ್ಡೇಗೆ, ವ್ಯಾಲೆಂಟೈನ್ಸ್ ಡೇಗೆ, ಅದು ಇದಕ್ಕೆ ಫ್ರೆಂಡ್ಸ್ ಎಲ್ಲ ಸೇರಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದೇನಂದ್ರೆ ಸ್ನೇಹಿತರೆಲ್ಲ ಒಂದಾಗೋದಕ್ಕೆ ಈ ಸಂಭ್ರಮಗಳು ನಡೆಯುತ್ತೆ. ಆದರೆ ಹಂಪಿ ಉತ್ಸವ ನಡೆಯೋದು ಊರು ಒಂದಾಗೋದಕ್ಕೆ, ನಾವೆಲ್ಲ ಒಟ್ಟಿಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ ಅಂತ ತೋರ್ಸ್ಕೊಳ್ಳೋದಕ್ಕೆ ನಾವು ಹಂಪಿ ಉತ್ಸವ ಮಾಡೋದು. ಇದು ತುಂಬಾ ಮುಖ್ಯ. ಎಲ್ಲ ಊರಲ್ಲೂ ಎಲ್ಲ ಊರಲ್ಲೂ ಈ ಥರ ಉತ್ಸವಗಳು ನಡಿಬೇಕಿದು. ಈ ಹಂಪಿ ಅನ್ನೋ ಹೆಸರು, ವಿಜಯನಗರ ಅನ್ನೋ ಹೆಸರು ಸುಮ್ಮನೆ ಬಂದಿಲ್ಲ ರೀ. ಇದು ಹೆಸರು ಹೇಳಿದ ತಕ್ಷಣ ಮೈಯಲ್ಲಿ ರೋಮಾಂಚನ ಆಗುತ್ತೆ ಇಲ್ಲಿ. ಏನಕ್ಕೆ ಅಂದ್ರೆ ಒಂದೊಂದು ಕಲ್ಲು ಒಂದೊಂದು ಸ್ವರ ಹೇಳುತ್ತೆ, ಒಂದೊಂದು ಕತೆ ಹೇಳುತ್ತೆ. ಇದರಿಂದ ಲಕ್ಷಾಂತರ ಜನ ಕೆತ್ತನೆ ಮಾಡಿಟ್ಟು ಹೋಗಿದಾರಲ್ಲ, ಈ ಉತ್ಸವ ಅವ್ರಿಗೆ ಅವ್ರಿಗೆ ಇದು ನಾವು ಸಲ್ಲಿಸ್ತಾ ಇರೋದು. ಅವ್ರಿಗೆ ಎಷ್ಟು ವರ್ಷ ಎಷ್ಟು ಏನ್ ಕೆತ್ತನೆ ಮಾಡಿರ್ಬೇಕು, ಎಲ್ಲಿಂದ ನಾವು ಜನ ಹುಡ್ಕೊಂಬಂದು ಹಂಪೆಯಲ್ಲಿ ಬರ್ತಾನೆ ಅಂದ್ರೆ ಇದು ಯಾವತ್ತೋ ಯಾರೋ ಮಾಡಿಟ್ಟಿರೋದಲ್ಲ ರೀ, ಆ ಕಲಾವಿದರುಗಳು ಮಾಡಿಟ್ಟು ಹೋಗಿರೋದು. ಆ ಕಲಾವಿದರು ಮಾಡಿರೋ ಸೇವೆ ಮುಂದೆ ನಾವೆಲ್ಲ ಇಷ್ಟಿಷ್ಟೇ ಕಲಾವಿದರು, ನಾವೇನು ಮಾಡಿಲ್ಲ ಈ ಪ್ರಪಂಚಕ್ಕೆ. ಅಂಥದ್ರಲ್ಲಿ ಆ ಕಲಾವಿದರಿಗೆ ನಮನ ಕೊಡೋದಕ್ಕೆ ಇಷ್ಟು ದೂರ ಬಂದಿದ್ವಿ ನಾವು ಅಂತ ಅನ್ಸುತ್ತೆ. ಇನ್ನು ನಮಗೆ ಗೊತ್ತಿರೋದೆಲ್ಲ ಸಿನಿಮಾ, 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 ಇದು ಬಿಟ್ಟರೆ ನನಗೆ ಬೇರೆ ಏನೂ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಇಲ್ಲಿ ತುಂಬ ಜನ ಇವತ್ತು ನಾನು ಬರ್ತಿರ್ಬೇಕಾದ್ರೇ ನಮ್ಮ ಬಸನಗೌಡರು ಪಾಟೀಲು ಒಂದು ಊರಿಗೆ ಬರ್ಬೇಕಾದ್ರೆ ಗೊತ್ತಾಗುತ್ತೆ ನಮ್ಮನ್ನ ಹೆಂಗೆ ಸ್ವೀಕಾರ ಮಾಡ್ತಾರೆ, ಹೆಂಗೆ ನಮ್ಮನ್ನ ಕರ್ಕೊಂಬರ್ತಾರೆ ಅಂತ. ನನ್ನನ್ನು ಯಾರು ಮುಟ್ಲೂ ಇಲ್ಲ ರೀ, ಅಷ್ಟು ಪ್ರೀತಿಯಿಂದ ಸ್ವಾಗತ ಮಾಡಿ ನಮ್ಮನ್ನು ಕರ್ಕೊಂಬಂದು ನೂರು ಸರಿ ಕೇಳಿದ್ರು, ಅಣ್ಣ ಎಲ್ಲ ಓಕೆನಾ, ಎಲ್ಲ ಓಕೆನಾ? ಏ ಬಿಡಯ್ಯ, ಜನ ಫೋಟೋ ಇಡಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ, ನಾವು ಅಷ್ಟು ದೂರಿಂದ ಬಂದು ಅವ್ರು ಇಟ್ಕೊಳ್ಳಿ ಬಿಡಿ ಅಂತೇಳಿ ಹಂಗೆ ಅದು. ಸೊ ಯಾವುದೇ ಊರಿಗೆ ಹೋಗ್ಬೇಕಾದ್ರೆ ನಾವು ಎಷ್ಟು ಆಡಂಬರದಿಂದ ಮಾಡ್ತೀವಿ, ಅಲಂಕಾರದಿಂದ ಮಾಡ್ತೀವಿ ಅನ್ನೋದು ಎರಡನೇದಾಗುತ್ತೆ. ನೀವು ಕೊಡೋ ಪ್ರೀತಿ ಮೊದಲು ಗೆಲ್ಲುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಪ್ರೀತಿಗೋಸ್ಕರ ನಾವು ಹಂಬಲಿಸ್ತೀವಿ ಪ್ರತಿ ದಿವಸ. ನಾನಂತೂ ಇಡೀ ಜೀವನ ಕಾದಿರೋದು ಒಂದಕ್ಕೆ ರೀ, ಪ್ರೀತಿ, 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 ಬೇರೆ ಗೊತ್ತೇ ಇಲ್ಲ ನನಗೆ. ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟು ಹೋಗಿರೋದು ಇದು ಒಂದೇ. ಅವರಿಬ್ಬರನ್ನ ಕಳ್ಕೊಂಡು ಆಯ್ತು, ನಮ್ಮ ಅಪ್ಪನ ಕಳ್ಕೊಂಡು ಆಗ್ಲೇ ಮೂವತ್ತು ವರ್ಷ ಆಗ್ತಾ ಬಂತು. ನಮ್ಮ ತಾಯಿಗೆ ರೀಸೆಂಟಾಗಿ ಒಂದು ಒಂದು ವರ್ಷ ಎರಡು ವರ್ಷ ಆಗ್ತಾ ಬಂತು. ಬಟ್ ಅವ್ರನ್ನ ನಾನು ಮತ್ತೆ ಕಾಣೋದು ಯಾವಾಗ ಅಂದರೆ, ಇಂಥ ಜನಗಳ ಮಧ್ಯೆ ಬಂದಾಗ, ನಿಮ್ಗಳ ಮಧ್ಯೆ ಬಂದಾಗ ನೀವು ಕೊಡೋ ಪ್ರೀತಿಯಲ್ಲಿ ಅವ್ರು ಕಾಣಿಸ್ತಾರೆ ನನಗೆ. ನಾನೇನಾದರೂ ಇಷ್ಟು ದೂರ ಟ್ರಾವೆಲ್ ಮಾಡಿದ್ದೀನಿ, ಮೂವತ್ತಾರು ಮೂವತ್ತೆಂಟು ವರ್ಷ ಆಯಿತು ಪ್ರೇಮಲೋಕ ಮಾಡಿ. ಆದರೂ ಒಂದು ಸಿನಿಮಾ ಇವತ್ತುವರೆಗೂ ಮೆಲುಕಾಕತ್ತೆ ಅಂದರೆ ನಾವು ಮಾಡೋ ಒಂದು ಒಳ್ಳೆಯ ಕೆಲಸ ಎಷ್ಟು ವರ್ಷ ಬೇಕಾದರೂ ನಮ್ಮನ್ನು ಬದುಕಿಸುತ್ತೆ ಅನ್ನೋದಕ್ಕೆ ಆ ಪ್ರೇಮಲೋಕನೇ ಸಾಕ್ಷಿ. ಅದಕ್ಕೆ ನಾನಿಲ್ಲಿ ಆನೆ ನೋಡಿದೆ, ನಾನಿಲ್ಲಿ ಆನೆ ನೋಡಿದ ತಕ್ಷಣ ನೆನಪಾಗೋಯ್ತು. ನಾನು ಮೊದಲನೇ ಪಿಕ್ಚರ್ ಖರ್ಚು ಮಾಡಿದಾಗ ಕನ್ನಡ ಇಂಡಸ್ಟ್ರಿಲಿ ಹತ್ತು ಲಕ್ಷ ರೂಪಾಯಿಗೆ ಒಂದು ಸಿನಿಮಾ ಮಾಡೋರು. ಬಿಟ್ಟರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಪಿಕ್ಚರ್ ಸ್ವಲ್ಪ ಖರ್ಚು ಜಾಸ್ತಿ ಆಗೋದು. ನಾನು ಅವತ್ತಿಗೆ ಒಂದು ಕಾಲು ಕೋಟಿ ಖರ್ಚು ಮಾಡಿದ್ದೆ ನಾನು.
ನಮ್ಮಪ್ಪ ಬೆಡ್ರೂಮ್ ಕರೆದು, ಇವನೊಬ್ಬ ವೈಟ್ ಎಲಿಫೆಂಟ್, ಇವನು ಇವನ್ ಇಟ್ಕೊಂಡು ಸಿನಿಮಾ ಮಾಡೋಕ್ಕಾಗತ್ತಾ, ಇವನು ಮಾಡೋ ದುಡ್ಡು ಬರೋದೇ ಇಲ್ಲ ಅಂದರು. ನನಗೆ ದುಡ್ಡು ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ. ಬದುಕಕ್ಕೆ ದುಡ್ಡು ಬೇಕು ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ನನ್ನ ನಮ್ಮಪ್ಪ ಹಂಗೆ ಸಾಕಿದ್ರು ನನಗೆ. ಬಟ್ ಆ ಪಿಕ್ಚರ್ ಅವತ್ತು ಒಂದು ಕಾಲು ಕೋಟಿ ಅಲ್ಲ ರೀ, ಅದನ್ನೆಲ್ಲೋ ದಾಟ್ಕೊಂಡು ಕರ್ಕೊಂಡು ಹೋಯ್ತದು. ಅದು ನೀವೇ ಕಾರಣ. ಸೊ ಈ ಥರ ಒಂದೊಂದು ಮೆಟ್ಲು ಹತ್ತಬೇಕಾದ್ರೆ ಪ್ರತಿ ಸಾರಿ ಎಲ್ಲರೂ ಹೇಳ್ತಾರೆ ನಿಮ್ಮ ಗೆಲುವು ಏನು ಅಂತ. ನನ್ನ ಗೆಲುವು ನನ್ನ ಹತ್ರ ಇಲ್ಲವೇ ಇಲ್ಲ ರೀ. ಅದು ನನ್ನ ಗೆಲುವು, ನನ್ನ ಸೋಲು, ಅದು ನಿಮ್ಮ ಕೈಲಿದೆ, ಅದು ನಿಮಗೆ ಬಿಟ್ಟಿದ್ದು. ನನ್ನ ಮೊನ್ನೆ ನಮ್ಮ ಶೋಲಿ ನಮ್ಮ ಅರುಣ್ ಸಾಗರ್ ಹೇಳ್ತಾರೆ ಒಂದು ಶೋಲಿ, ನಮ್ಮ ಯಜಮಾನರು ಸೋಲ್ತಾರೆ, ಅವಾಗ ಅವಾಗ ಗೆಲ್ತಾರೆ, ನೋಡಲ್ವಾ ನೀವು ಅಂತ ಹೇಳಿದ್ರು. ನಾನು ಸೋತೆ ಇಲ್ಲ, ನಾನು ಒಪ್ಪೋದು ಇಲ್ಲ ಸೋತೆ ಅಂತ. ನಾನು ನಾನು ಅನ್ಕೊಂಡಾಗ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಆಸೆ. ನೀವು ನೋಡಲಿಲ್ಲ ಅನ್ನೋದು ದುಃಖ ಆಗುತ್ತೆ, ಬಟ್ ನೋಡಲಿಲ್ಲ ಅಂತ ನಾನು ಅದನ್ನ ಬಿಟ್ಕೊಡಕ್ಕೆ ರೆಡಿ ಇಲ್ಲ. ನಾನು ದುಡ್ಡು ಮಾಡದೇ ಇರ್ಬೋದು ಸಿನಿಮಾ, ಪ್ರತಿ ಸಿನಿಮಾನು ದುಡ್ಡು ಮಾಡ್ಬೇಕನ್ನೋದೇ ಮುಖ್ಯ ಅಲ್ಲ. ಒಂದು ಗೆಲುವನ್ನ ದುಡ್ಡಿಂದ ಲೆಕ್ಕ ಹಾಕೋದೇ ತಪ್ಪು. ಅನ್ಕೊಂಡಂಗೆ ಸಿನಿಮಾ ಮಾಡಿದೆ ಅನ್ನಲ್ಲ ನಾನು, ಅದು ನನಗೆ ಗೆಲುವು ನನಗೆ. ಬಟ್ ನಿಮಗೆ ಇಷ್ಟ ಆಗುವಂಥ ಸಿನಿಮಾ ಮಾಡೋದಕ್ಕೆ ಒಂದು ವರ್ಷ ಕ ಸುಮ್ಮನೆ ಕೂತಿದ್ದೀನಿ ನಾನು. ಎಲ್ಲರೂ ಅನ್ಕೊಂಡ್ರು ಸುಮ್ಮನೆ ಕೂತಿದ್ದೀನಿ ಅಂತ. ಸುಮ್ಮನೆ ಕೂತಿಲ್ಲ ರೀ, ಮತ್ತೆ ಪ್ರೇಮ್ಲೋಕ ಕಟ್ಕೊಡ್ತೀನಿ ನಿಮಗೆ. ಮತ್ತೆ ಮನೆ ಮನೇಲಿ ಹಾಡು ಮೇಲ್ಕೆ ಹಾಕ್ಬೇಕು ನೀವು. ನಾನು ಪ್ರೇಮ್ಲೋಕ ಮಾಡಬೇಕಾದ್ರೆ ಚೆನ್ನೈಯಲ್ಲಿ ರೆಕಾರ್ಡಿಂಗ್ ನಮ್ಮದು. ರೆಕಾರ್ಡಿಂಗ್ ಮಾಡಬೇಕಾದ್ರೆ ಇಡೀ ಚೆನ್ನೈಯಲ್ಲಿರೋ ಅಷ್ಟು ಜನ ಆರ್ಕೆಸ್ಟ್ರಾ ಬಾರಿಸೋರು, ವೈಲೆನ್ಸಿಂದ ಹಿಡಿದು ಎಲ್ಲ ನನ್ನ ಸ್ಟುಡಿಯೋ ಒಳಗಿರೋರು, ನೂರೈವತ್ತು ಜನ ಮ್ಯೂಸಿಕ್ ಬಾರಿಸಿದ ಅವತ್ತು ಇವತ್ತವರೆಗೂ ನೀವು ಮೆಲುಕಾಗ್ತಾ ಇದ್ದೀರಾ ಅಂದರೆ, ಇವತ್ತು ಆ ನೂರೈವತ್ತು ಜನ ನಾನು ಬಾರಿಸಿದ್ದು ವೈಲೆನ್ಸು. ಆದರೆ ನೀವಿವತ್ತು ಕೇಳ್ತಿರೋದು ವೈಲೆನ್ಸು. ನೀವೆಲ್ಲ ಗನ್ ಬೇಕು ಇವತ್ತು ನಿಮಗೆ. ನಾನು ರಾಗದಲ್ಲೇ ಹೊಡ್ಕೊಂಡ್ ಬಂದವನು ನಾನು ನಾನು ಯಾವತ್ತು ಶೂಟ್ ಮಾಡ್ಕೊಂಡ್ ಬಂದವನು ಅಲ್ವೇ ಅಲ್ಲ. ನಾನು ಮನಸ್ಸುಗಳಿಗೆ ಏನು ಮಾಡ್ದವನು, ಆದರೆ ಇವತ್ತೆಲ್ಲ ಬೇರೆ ಕಡೆ ಗುರಿ ಇಟ್ಟವ್ರು ಎಲ್ಲರೂ. ಬಟ್ಟೆ ನಾನು ಮತ್ತೆ ನೂರೈವತ್ತು ವೈಲೆನ್ಸ್ ಸಮೇತನೇ ಸಿನಿಮಾ ಮಾಡ್ಕೊಂಡ್ ಬರ್ತೀನಿ ಹೊರತು ಈ ಗನ್ ಇಟ್ಕೊಂಡು ಬರೋದಿಲ್ಲ ನಾನು. ಅದೇ ಮಾಡೋದು ಪ್ರೀತಿ ಒಂದೇ. ಒಂದೊಂದು ಕಾರು ಹೊರಡ್ಬೇಕಾದ್ರೆ ನಮ್ಮ ಡ್ರೈವರ್ಗಳು ಯಾರು ಕರ್ಕೊಂಬರೋರು ಹೇಳ್ತಾರೆ, ಅಣ್ಣ ನೀವು ಮಾಡಿಲ್ದೆ ನಮ್ಮ ಗಾಡಿನೇ ಸ್ಟಾರ್ಟ್ ಆಗೋದಿಲ್ಲ ಅಂತಾರೆ. ಅದೇ ನಂದು ಒಂದೇ ರೀ ಹಾಡಿರೋದು, ಹುಟ್ಟಿದಾಗಿಂದ ಮಿಡ್ ನೈಟ್ ಮಸಾಲಾವರೆಗೂ ಇರೋದು ನಂದು ಒಂದೇ ಹಾಡು ಅಲ್ವಾ? ಕಾರ್ ಸ್ಟಾರ್ಟ್ ಆದ್ರೆ ಊರ್ ಸೇರೋರ್ಗು ನನ್ನ ಒಂದು ಹಾಡು ಸಾಕು, ಒಂದಲ್ಲ ಒಂದು ಹಾಡು ಬರ್ತಾನೆ ಇರುತ್ತೆ. ಯಾವ ಹಬ್ಬ ಬೇಕೋ ಹಾಡಿದೆ, ಮಗು ಹುಟ್ಸಿದಕ್ಕೆ ಹಬ್ಬ ಇದೆ, ರಾತ್ರಿ ಫಸ್ಟ್ ನೈಟ್ಗೂ ಹಾಡಿದೆ, ತಂದೆ ತಾಯಿ ಬಗ್ಗೆನೂ ಹಾಡಿದೆ, ಇನ್ನೇನ್ ಬೇಕು ನಿಮಗೆ ಅಲ್ವಾ? ಸೊ ಈ ಜರ್ನಿ ಬಂದ್ಬಿಟ್ಟು ಸುಮ್ಮನೆ ಇಲ್ಲ. ಪ್ರತಿ ಒಂದು ಸ್ಥಾನಕ್ಕೂ ಕಾಲಿಟ್ಟಾಗ, ಒಂದು ಊರಿಗೆ ಬಂದಾಗ, ಆ ಊರಿನ ಮಣ್ಣು ಸೋಕದಾಗ ಮೈಗೆ ಒಂದು ರೋಮಾಂಚನ ಆಗುತ್ತೆ. ಅದು ಈ ಊರು ಸುಮ್ಮನೆ ಆಗಿಲ್ಲ, ಇದು ಹಂಪಿ ಅನ್ನೋದು ಸುಮ್ಮನೆ ಅಲ್ಲ. ಸಾಕಷ್ಟು ಜನ ಈ ಹೆಸರು ಬರೋದಕ್ಕೆ, ಹಂಪಿ ಅನ್ನೋ ಒಂದು ಹೆಸರು ಬರೋದಕ್ಕೆ ಸಾಕಷ್ಟು ಜನ ದುಡಿದಿದ್ದಾರೆ, ಸಾಕಷ್ಟು ಜನ ಕಲ್ಲನ್ನು ಕೆತ್ತಿದ್ದಾರೆ.
ಆ ಕಲಾವಿದರಿಗೆ ಇವತ್ತು ಈ ಸಮಾರಂಭ ಇವೆಲ್ಲ ಮಾಡ್ತಿರೋದು ಅದೇ. ಈ ಐತಿಹಾಸಿಕ ಊರು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಇದು ಹೆಂಗೆ ನಮ್ಮ ಐನೂರು ವರ್ಷದಿಂದ ಹೋಗಿದ್ದ ಸಂಪತ್ತು ಅಯೋಧ್ಯೆಗೆ ಗತ್ತು ತಾಕತ್ ಸಮೇತ ಹೆಂಗೆ ವಾಪಸ್ ಬಂತೋ ಆ ಉತ್ಸವ ಥರ ಇಲ್ಲೂ ನಡಿಬೇಕು ನಮಗೆ. ಇದಕ್ಕಿಂತ ದೊಡ್ಡದಾಗ್ಬೇಕು. ಒಂದು ಮೈಸೂರಲ್ಲಿ ದಸರಾ ಅಂತೀವಿ, ಇನ್ನು ಹಂಪಿಯಲ್ಲಿ ಹಂಪಿ ಉತ್ಸವ ಅಂತ ಆಗ್ಬೇಕು ನಾವು. ಪ್ರತಿ ವರ್ಷ ಇದು ದೊಡ್ಡದಾಗ್ತಾ ಹೋಗ್ಬೇಕೇ ಹೊರತು ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಮೂವತ್ತಾರು ವರ್ಷದ ಹಿಂದೆ ನಮ್ಮ ಎಂ ಪಿ ಪ್ರಕಾಶ್ ಅವ್ರ ಮಗಳು ಹೇಳ್ತಿದ್ರು, ಮಗಳು ಹೇಳ್ತಾ ಇದ್ರು ಇವಾಗ, ಅಣ್ಣ ನಾವು ನಿಮ್ಮ ಪಿಕ್ಚರು ಮದುವೆ ಮಾಡಿಕೊಂಡು ನಾವು ಪ್ರೇಮಲೋಕ ನೋಡಕ್ಕೆ ಹೋದ್ವಿ ಅಂತ. ಮೂವತ್ತಾರು ವರ್ಷ ಆದರೂ ಪ್ರೇಮಲೋಕ ಮರೆಯೋಕ್ಕಾಗಲ್ಲ ಜನದ ಕೈಯಲ್ಲಿ ಅಂದ್ರೆ ಇನ್ನೇನ್ ಮಾ ಇನ್ನೇನ್ರಿ ಸಾಧಿಸೋದು ನಾನು ಅಲ್ವಾ? ಒಟ್ಟಿನಲ್ಲಿ ನನ್ನನ್ನು ಜಮೀರ್ ಅಹಮದ್ ಅವರು, ದಿವಾಕರ್ ಅವರು, ಆನಂದ್ ಸಿಂಗ್ ಅವರು, ಇನ್ನು ತುಂಬ ಜನ ಇದ್ರ, ಸ್ವಾ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ. ನನ್ನನ್ನು ಇಲ್ಲಿ ಕರೆಸಿರೋದಕ್ಕೆ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ, ಇಲ್ಲಿಂದ ಹೋಗ್ತಾ ಒಂದು ಮಾತು ಕೊಟ್ಟು ಹೋಗ್ತೀನಿ. ನೆಕ್ಸ್ಟ್ ಇಯರ್ ನಿಮಗೆ ಪ್ರೇಮಲೋಕ ರೆಡಿ. ಧೈರ್ಯವಾಗಿ ಬಂದು ನಿಂತ್ಕೋತೀನಿ. ಎಕ್ಸ್ಪೆರಿಮೆಂಟ್ ಅಲ್ಲ, ನಿಮಗೆ ಇಷ್ಟ ಆಗೋ ಸಿನಿಮಾನೇ ಮಾಡ್ತೀನಿ ನಾನು. ನನಗೆ ಇಷ್ಟ ಆಗೋ ಸಿನಿಮಾ ಅಲ್ಲ ಇದು, ನಿಮಗೆ ಇಷ್ಟ ಆಗೋ ಸಿನಿಮಾ. ಪ್ರತಿ ಕುಟುಂಬ, ಪ್ರತಿ ಮನೆಯಲ್ಲಿ ಒಬ್ಬೊಬ್ರು ಮೆಲುಕು ಹಾಕ್ಬೇಕು, ತಾಳ ಹಾಕ್ಬೇಕಿದು ಸಿನಿಮಾ. ಅದು ನಾನು ಮಾಡುವಂಥ ಸಿನಿಮಾ. ಕಡಿಮೆ ಹಾಡಿರಲ್ಲ, ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಹಾಡಿರುತ್ತೆ ಅಷ್ಟೇ. ಶುರು ತಾಳ ಹಾಕಿದ್ರೆ ಕೊನೆವರೆಗೂ ತಾಳ ಹಾಕ್ತಾನೆ ಆಚೆ ಬರ್ಬೇಕು ನೀವು. ಆ ಥರ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮಗೆ. ನನಗೆ ಸಿನಿಮಾ ಮಾಡೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ನನ್ನನ್ನು ಇಲ್ಲಿ ಬಂದಾಗ ಜಮೀರ್ ಅಹಮದ್ ಆಗಲಿ, ನಮ್ಮ ಆನಂದ್ ಸಿಂಗ್ ಅವರಾಗ್ಲಿ, ದಿವಾಕರ್ ಅವರಾಗ್ಲಿ, ಯಾರು ಎಲ್ಲೂ ನಮಗೆ ಸಿಕ್ಕಿರಲ್ಲ. ಆದ್ರೆ ನಮ್ಮನ್ನು ನೋಡಿದ ತಕ್ಷಣ ಪರಿಚಯ ಇರೋರು ಇವರು, ನಮ್ಮ ಸಂಬಂಧಿಕರು ಇವರು, ನಮ್ಮ ಜೊತೆ ಇರೋರು ಇವರು ಅಂತ ಕರೀತಾರಲ್ಲ ನಮ್ಮನ್ನ, ಅಷ್ಟೇ ಸಾಕು. ಇವಾಗ ನಿಮ್ಗೂ ನನ್ನ ಪರಿಚಯ ಇಲ್ವಾ? ನಿಮ್ ಜೊತೆಲಿ ಹುಟ್ಟದೇ ಇರ್ಬೋದು, ಬಟ್ ಪರದೆಯಲ್ಲಿ ನಿಮ್ ಜೊತೆಲೇ ಇದ್ದೀನಿ ನಾನು. ಅದು ತುಂಬಾ ಮುಖ್ಯ. ಈ ಸ್ನೇಹ, ಈ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ. ನಾನು ಎಷ್ಟು ದುಡ್ಡು ಹೋಗ್ಲಿ, ದುಡ್ಡು ಬರಲಿ, ಸಿನಿಮಾ ಬಿಟ್ಟರೆ ಬೇರೆ ಏನು ಮಾಡಕ್ ಬರೋದು ಇಲ್ಲ, ಬೇರೆ ಮಾಡೋದು ಇಲ್ಲ ಅಂತ ಹೇಳ್ತಾ, ಈ ಜಮೀರ್ ಅಹಮದ್ ಅವರು ಯಾವಾಗಲೂ ಒಂದು ತಲೆಯಲ್ಲಿ ಇಟ್ಕೊಳ್ರಿ. ಅವ್ರು ಮಾತಾಡೋದು ಕೇಳಿಸಿದಿರಲ್ಲ ನಿಮಗೆ, ತದ್ಕ ಪುದ್ಕ ತದ್ಕ ಪುದ್ಕ ಅಂತ ಮಾತಾಡ್ತಾರೆ ಅಲ್ವಾ? ಬಟ್ ಆದ್ರೆ ಅವ್ರು ಹೇಳೋದನ್ನ ಒಪ್ಪಿಸ್ತಾರೆ. ಏನ್ ಹೇಳ್ಬೇಕು ಅಂತಿದಾರೋ ಅದನ್ನ ಪಟ್ ಅಂತ ಬಿಡ್ತಾರೆ ಅವರು. ಸೊ ಭಾಷೆ ಎಲ್ಲ ಮುಖ್ಯ, ನಾನು ಹೇಳಿದ್ದು ಮುಖ್ಯ, ನಾನು ಹೇಳ್ಬೇಕಾಗಿದ್ದು ಮುಖ್ಯ. ನನಗೆ ಭಾಷೆ ಬರಲಿಲ್ಲ ಅಂತ ಒಳಗಿಟ್ಕೊಳ್ಳಿಲ್ಲ ಅವರು. ಮನಸ್ಫೂರ್ತಿ ಮಾಡ್ತಾರೆ, ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ. ಎಲ್ಲಿ ಸಿಕ್ಕಿದ್ರು, ಯಾವಾಗ ಸಿಕ್ಕಿದ್ರು ಇದೇ ತರ ನಗ್ತಾರೆ. ಒಳ್ಳೆ ಗುಣ ಇದೆ, ಈ ಗುಣ ಹೀಗೆ ಇರಲಿ ಸರ್ ನಿಮ್ದು. ಸರ್ ನಿಮ್ ಬಗ್ಗೆ ಮಾತಾಡ್ತಾರೆ, ಪೇಪರ್ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಲ್ರಿ ನೀವು, ವೇಸ್ಟ್ ಆಯ್ತಲ್ರಿ ಭಾಷಣ ಮಾಡಿದ್ದು. ನೋಡಿ ಅವ್ರ ಬಗ್ಗೆ ಮಾತಾಡ್ರಿ, ಹಿಂಗೆ ನಮ್ಮ ಮಾತುಗಳು ಬೆಲೆ ಇಲ್ಲ ಅಲ್ವಾ? ಕೇಳಿಸ್ಕೊಂಡ್ರಾ? ಓಕೆ ಆಯ್ತು, ಚಲೋ ನಾವು ಮಾಡ್ತೀವಿ. ಓಕೆ ಚಲೋ, ಎಲ್ಲ ಖುಷಿ ಆಯ್ತು ನಿಮ್ಮನ್ನು ನೋಡಿದ್ದು. ಮತ್ತೆ ಪ್ರೇಮಲೋಕ ಬಂದಾಗ ಮತ್ತೆ ನೆಕ್ಸ್ಟ್ ಉತ್ಸವಕ್ಕೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ ರೀ ನಾನು.